ರಾತ್ರಿ ವೇಳೆ ಇದು ಆಸ್ಪತ್ರೆನಾ ಅಥವಾ ಜೈಲ ಎಂಬ ಪ್ರಶ್ನೆ.
ಇಲ್ಲಿ ಇದನ್ನ ಹಿಂಗೆ ಒಳಗಿಟ್ಟು ಹಾಕಿ ನಿಮ್ಗೆ ಏನು ಸೆಂಟ್ರಲ್ ಜೈಲ್ ಅನ್ನೋದು? ಯಾರು ಅಂದ್ರೆ ಇಲ್ಲಿ ಯಾರು ಇರ್ತಾರೆ ನೋಡ್ಕೊಳಕ್ಕೆ ಇರ್ತಾರಲ್ಲ, ಅವರು ಇಲ್ಲ, ಯಾರು ಇಲ್ಲ. ಇಲ್ಲಿ ಅಂತ ಕೊಡೋಕರ್ ಮತ್ತೆ ನೀವೆಲ್ಲ ಹೆಂಗೆ ಮಾಡ್ತೀರಿ? ಯಾರು ಎಮರ್ಜೆನ್ಸಿ ಬಂದ್ರೆ ಹೆಂಗೆ ಆಸ್ಪತ್ರೆ ಹೆಂಗೆ?
ವೈದ್ಯೋ ನಾರಾಯಣ ಹರಿ ಎಂಬ ಮಾತಿಗೆ ಈಗ ಪ್ರಶ್ನೆಯೊಳಗಾಗಿದೆ.
ಸರ್ಕಾರಿ ಔಷಧಿಯನ್ನ ಖಾಸಗಿ ಆಸ್ಪತ್ರೆಯಲ್ಲಿ ಬಳಕೆ. ಖಡಕ್ ಕನ್ನಡ ಕ್ಯಾಮೆರಾದಲ್ಲಿ ಸೆರೆ ಆಯ್ತು ಆಘಾತಕಾರಿ ಅಂಶ. ಅವಧಿ ಮೀರಿದ ಇಂಜೆಕ್ಷನ್ ರೋಗಿಗಳಿಗೆ ನೀಡಿರುವ ಶಂಕೆ.
पापा गया 2 साल हो गया, बड़ा पापा गया 1 साल हुआ। ಡಾಕ್ಟರ್ ಭೇಟಿ ಆಗ್ಬೇಕು ಡಾಕ್ಟರ್ ನೀವು ಅಲ್ರಿ? ಎಲ್ಲಿರ್ತಾರ್ರಿ? ಹೌದಲ್ರಿ?
ಡಾಕ್ಟರ್ ಶಾರದಾರ್ ಅಂತಿದ್ದಾರೆ ಅಲ್ಲಿ ಡಾಕ್ಟರ್ ಹೇಳ್ತಾರೆ.
ಅಲ್ಲಿ ಆಗ್ತಾರ. ಇಲ್ಲೊಂದು ಬ್ಯಾಗ್ ಏನೋ ಪೇಷಂಟ್ ಅದಾವ ಮೇಲೆ, ಇಲ್ಲಿ ಮ್ಯಾಗ ಪೇಷಂಟ್ ಅದಾರಲ್ರಿ. ಆ ಪೇಷಂಟ್ ಯಾರು ನೋಡ್ತಾರ, ಅಲ್ಲಿ ಯಾರು ಅದಾರ, ಯಾರಿಗೆ ಸಂಬಂಧಪಟ್ಟದ್ದು ಅಂತ ಕೇಳಕ್ ಬಂದಿದ್ದೀವಿ ನಾವು.
ಯಾಕೆ ಯಾರು ನೀವು?
ನೋಡ್ರಿ, ನಾವು ಮಾಧ್ಯಮದವ್ರು.
ಡಾಕ್ಟರ್ ಶಾರದಾರ್ ಅಂತಿದ್ದಾರೆ.
ಇಲ್ಲ ಇರ್ಲಿ, ಈಗ ಅಲ್ಲಿ ಯಾರು ಉಸ್ತುವಾರಿ ಯಾರು ಇರ್ತಾರಲ್ಲಿ?
ಅದು ನಾವು ನೋಡ್ಕೋತೀವಿ.
ನೀವು ಉಸ್ತುವಾರಿ ನೋಡ್ಕೋತೀರ. ನಿಮ್ಮ ಹೆಸರು ಸರ್?
ಡಾಕ್ಟರ್ ಬಂತಿ ಅಂತ.
ಬಂತು ಅಂತ ಹೇಳ.
ಹೆಸರೇನ್ರಿ? ಬಂತ ಹೆಸರೇನ್ರಿ?
ಹೆಸರು ಸರ್ ನಿಮ್ದು?
ಡಾಕ್ಟರ್ ಬಂತಿ.
ಅದ ಹೆಸರು ಹೇಳ್ಬೇಕು.
RS Banti.
RS Banti.
Ramanna ಬಂತೇಳಿ.
ಮತ್ತೆ ಅಲ್ಲೆಲ್ಲ ಈಗ ಅವು ಇವರದ ಪೇಷಂಟ್ ಅದಾವಲ್ರಿ, ಏನು ನೋಡ್ತೀರಿ ಸರ್ ನೀವೆಲ್ಲ?
ಹಾಂ,
ಅಲ್ಲಿ ಪೇಷಂಟ್ ಅದಾವಲ್ಲ, ಈಗ ಏನು ಅವ್ರ ಟ್ರೀಟ್ಮೆಂಟ್, ಅಲ್ಲಿ ಏನು ಟ್ರೀಟ್ಮೆಂಟ್ ಕೊಡ್ತಾರೆ?
ಟ್ರೀಟ್ಮೆಂಟ್ ಅಲ್ಲ, ಆಪರೇಷನ್ ಪೇಷಂಟ್ ಅದು.
ಹಾಂ, ಅಲ್ಲಿ ಆಪ್ರೇಷನ್ ಮಾಡ್ತೀರೇನ್ರಿ ಒಳಗೆ?
ಹೊಸ ಆಪರೇಷನ್ ಆಗಿದೆಯಾ? ಹಾಂ, ಹೌದೌದು.
ಹಾಂ ಹಾಂ,
ನಾನು ಗೈನಕಾಲಜಿಸ್ಟ್, ಸರ್ಜರಿ ಮಾಡ್ತೀನಿ ನಾನು, ಆಪರೇಷನ್ ಮಾಡ್ತೀನಿ ನಾನು.
ಹ್ಞೂ ಹ್ಞೂ.
ನೋಡಿದ್ರಲ್ಲ ವೀಕ್ಷಕರೇ, ಈ ಅನಧಿಕೃತ ಆಸ್ಪತ್ರೆಯ ಸಮಗ್ರ ಮಾಹಿತಿಯನ್ನ. ಹಿರಿಯ ವೈದ್ಯರೇ ಹೀಗೆ ಅಕ್ರಮ ಮಾಡಿದರೆ ಹೇಗೆ ಎಂಬ ಪ್ರಶ್ನೆ ಸಾರ್ವಜನಿಕರನ್ನ ಕಾಡುತ್ತಿದೆ. ಇಂಥವರ ವಿರುದ್ಧ ಕ್ರಮ ಜರುಗಿಸುವ ಅಗತ್ಯ ಇದೆ. Khadak Kannada News.